ಕೊರಟಗೆರೆ ನ್ಯೂಸ್. ಅದ್ದೂರಿಯಾಗಿ ಜರುಗಿದ ಇಪ್ಪತ್ತನೇ ವರ್ಷದ ವೈಭವದ ಶ್ರೀ ವಿದ್ಯಾ ಗಣಪತಿ ವಿಸರ್ಜನಾ ಕಾರ್ಯಕ್ರಮ. ಈ ಗ್ರಾಮದ ಗಣಪತಿ ಪ್ರತಿಷ್ಠಾಪನೆಯ ವಿಶೇಷ ಏನೆಂದರೆ, ಹತ್ತು ವರ್ಷದಿಂದ ಇಪ್ಪತ್ತು ವರ್ಷದ ಮಕ್ಕಳೇ ಈ ಕಾರ್ಯಕ್ರಮದ ರೂವಾರಿಗಳು. ಕೊರಟಗೆರೆ ತಾಲೂಕು ಬೋಡಾಬೊಂಡೇನಹಳ್ಳಿ ಗ್ರಾಮದ ಮಾರುತಿ ಯುವಕ ಸಂಘದ ಗೆಳೆಯರ ಬಳಗದಿಂದ ಗೌರಿ ಗಣೇಶ ಹಬ್ಬದಂದು ಪ್ರತಿ ವರ್ಷವೂ ಒಂದೊಂದು ವಿಶೇಷತೆಯೊಂದಿಗೆ ಗಣಪತಿ ಪ್ರತಿಷ್ಠಾಪನೆ ಮಾಡುತ್ತಾರೆ. ಈ ವರ್ಷವೂ ಸಹ ಏಕದಿನ ಗಣಪತಿ ಪ್ರತಿಷ್ಠಾಪನೆ ಮಾಡಿ ಸಂಜೆ ಸಂಗೀತ ರಸಮಂಜರಿ ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿದೆ. ಗಣಪತಿ ಪ್ರತಿಷ್ಠಾಪನೆ ಮಾಡಿದಾಗಿನಿಂದ ಬಿಡುವವರೆಗೂ ಶ್ರೀ ಮಾರುತಿ ಯುವಕ ಸಂಘದ ವತಿಯಿಂದ ವಿಶೇಷ ಪ್ರಸಾದ ವ್ಯವಸ್ಥೆ ನಿರಂತರವಾಗಿ ನೆರವೇರುತ್ತದೆ. ಮರುದಿನ ಬೆಳಗ್ಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ವಿವಿಧ ನಾದಸ್ವರಗಳೊಂದಿಗೆ ಅದ್ಧೂರಿಯಾಗಿ ಊರಿನ ಎಲ್ಲ ಮಹಿಳೆಯರು, ಮಕ್ಕಳು, ಗಣ್ಯರು ಸೇರಿ ಉತ್ತಮ ಮಳೆಯಾಗಿ ಬೆಳೆಯಾಗುವಂತೆ ದೇವರಲ್ಲಿ ಪ್ರಾರ್ಥಿಸಿ ಗ್ರಾಮದ ರಾಜನ ಕಟ್ಟೆ ಎನ್ನುವ ಕೆರೆಯಲ್ಲಿ ಗಣಪತಿ ವಿಸರ್ಜನೆಯನ್ನ ಮಾಡುತ್ತಾರೆ ಇಲ್ಲಿನ ಗ್ರಾಮಸ್ಥರು.